ನೀವು ಹೊಸ ಮನೆ ಕಟ್ತಾ ಇದ್ದೀರಾ ಅಥವಾ ಹೊಸ ಕಚೇರಿ ಓಪನ್ ಮಾಡ್ತಾ ಇದ್ದೀರಾ? ಕಸ್ಟಮೈಸ್ಡ್ ಇಂಟೀರಿಯರ್ ಹಾಗೂ ಇರಬೇಕು, ಹೀಗಿರಬೇಕು ಅಂತ ಆಸೆನಾ? ಅದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಸೊಲ್ಯೂಷನ್ ಇದೆ ನಮ್ಮ davanagere-ಯಲ್ಲಿ. ಯಾವುದಪ್ಪ ಸೊಲ್ಯೂಷನ್ ಅಂತೀರಾ? ಇಲ್ಲಿದೆ ನೋಡಿ. ಮಧ್ಯ ಕರ್ನಾಟಕದಲ್ಲೇ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ಗ್ರಾಹಕರ ಅನುಕೂಲ, ಅಪೇಕ್ಷೆಗೆ ತಕ್ಕಂತೆ ಫರ್ನಿಚರ್ ತಯಾರಿ. davanagere-ಯಲ್ಲಿ ಅಂಬಿಕಾ ಫರ್ನಿಚರ್ ಇಂಡಸ್ಟ್ರಿ ಆರಂಭ. ಕಣ್ಣಿಗೆ ಆನಂದ, ಮನಸ್ಸಿಗೆ ಮುದ ನೀಡುವ sofa, beds, dining sets, study table, centre table, recliners, office furniture, kitchen furniture ಸೇರಿದಂತೆ ಎಲ್ಲ ಗೃಹ ಹಾಗೂ ಕಚೇರಿ ಉಪಯೋಗಿ ಕಸ್ಟಮೈಸ್ಡ್ ಫರ್ನಿಚರ್ ಇಂಡಸ್ಟ್ರಿ ಇದೀಗ davanagere ನಗರದಲ್ಲಿ ಪ್ರಾರಂಭಗೊಂಡಿದೆ. ಲೋಕಿಕೆರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಲಕ್ಷ ಚದುರ ಅಡಿಯಲ್ಲಿ ಅಂಬಿಕಾ ಫರ್ನಿಚರ್ ಇಂಡಸ್ಟ್ರಿ ಅಮೋಘವಾಗಿ ಆರಂಭವಾಗಿದೆ. ಗ್ರಾಹಕರಿಗೆ ಯಾವ ಮಾದರಿ, ಯಾವ ಅಳತೆ ಬೇಕೋ ಅದೇ ಅಳತೆ ಮಾದರಿಯಲ್ಲಿ ಕಸ್ಟಮೈಸ್ಡ್ ಆಗಿ ಫರ್ನಿಚರ್ಗಳನ್ನು ತಯಾರಿ ಮಾಡಿಕೊಡುತ್ತಾರೆ. ಟೈಲರ್ ಮೇಡ್ ಫರ್ನಿಚರ್ ಅಂದರೆ ಅಳತೆಗೆ ತಕ್ಕಂತೆ ಜರ್ಮನ್, ಇಟಾಲಿಯನ್ ಯಂತ್ರಗಳಿಂದ ಸುಂದರ ಹಾಗೂ ಗುಣಮಟ್ಟದ ಫರ್ನಿಚರ್ಗಳನ್ನು ಗ್ರಾಹಕರಿಗೆ ತಲುಪಿಸುತ್ತಿದ್ದಾರೆ.
ವೆರೈಟೀಸ್ ಆಫ್ ಫರ್ನಿಚರ್ ಇದೆ, ಲೋ ಕಾಸ್ಟು, ತುಂಬ ಚೆನ್ನಾಗಿ ಲೈಕ್ ಯೂನಿಕ್ ಪ್ರಾಡಕ್ಟ್ಸ್ ಎಲ್ಲ ಇದ್ದಾವೆ. ಸೋಫಾ ಸೆಟ್ಸ್ ಇರಲಿ, ಡೈನಿಂಗ್ ಟೇಬಲ್ ಇರಲಿ, ಕಂಪ್ಯೂಟರ್ ಟೇಬಲ್ ಇರಲಿ, then ನೀವು ಇಂಟೀರಿಯರ್ ಎಲ್ಲ ನೋಡ್ಬೋದು. ಹೈ ಕ್ವಾಲಿಟಿ, ಲೈಕ್ ನೀವು ಯಾವ್ಯಾವ ಕ್ವಾಲಿಟಿ ಯಾವ್ಯಾವ ಥರದ್ದು ಕೇಳ್ತೀರಾ ಆ ಥರದ್ದೆಲ್ಲ ನಿಮಗೆ ಇಲ್ಲಿ ನೋಡೋಕೆ ಸಿಗ್ಬೋದು. ಪ್ಲಸ್ ಪಾಯಿಂಟು ಏನಿದೆ ಅಂತ ಅಂದರೆ, ಅಂಬಿಕಾ ಫರ್ನಿಚರ್ ಒಂದು ದೊಡ್ಡ ಶೋರೂಮ್ ಇದೆ. ಅದ್ರ ಜೊತೆ Heartwood, that is nothing but ಇದು ಇಂಪೋರ್ಟೆಡ್ ಫರ್ನಿಚರ್ಸ್ ಎಲ್ಲ ಅಲ್ಲಿ ಸಿಗುತ್ತೆ ನಿಮಗೆ. And this one is Ambika Industries. ಇದ್ರದ್ದು ಒಂದು ಬ್ರ್ಯಾಂಚ್ ಶಿವಮೊಗ್ಗದಲ್ಲಿ ಕೂಡ ಇದೆ. ಸೊ ನಿಮಗೆ ಬೇಕು ಅಂತ ಅಂದರೆ ನೀವು ಇಲ್ಲ ಅಲ್ಲೂ ಕೂಡ ವಿಸಿಟ್ ಮಾಡ್ಬೋದು. ಮೋರ್ ಓವರ್ ಇಲ್ಲಿ ನೀವು ನೋಡ್ತಿರೋ ಹಾಗೆ ಇಂಪೋರ್ಟೆಡ್ ಫರ್ನಿಚರ್ ಆಗಿರಲಿ ಅಥವಾ ನಾರ್ಮಲ್ ಫರ್ನಿಚರ್ ಆಗಿರಲಿ, ಟೀಕ್ ವುಡ್ಡಿಂದ ಇರಲಿ, ಲೆದರಿಂದ ಇರಲಿ, ಕಸ್ಟಮೈಸೇಷನ್ ಇರಲಿ, ನೀವು ಯಾವ ಥರ ಕೇಳ್ತೀರಾ ಆ ಥರ ನಿಮಗೆ ಮಾಡಿಕೊಡ್ತಾರೆ. ಪ್ಲಸ್ ಪಾಯಿಂಟ್ ಏನಂತ ಅಂದರೆ ಲೋಯೆಸ್ಟ್ ಪ್ರೈಸಲ್ಲಿ best quality. And more over ಇಲ್ಲಿ ನೀವು ನೋಡ್ತಿರೋ ಹಾಗೆ ಏನು ಮಷಿನರೀಸ್ ಎಲ್ಲ ಇಕ್ವಿಪ್ ಮಾಡಿದ್ದಾರೆ, ನಿಮಗೆ ಎಲ್ಲೂ ನೋಡೋಕ್ಕೆ ಸಿಗಲ್ಲ. ಮೋಸ್ಟ್ಲಿ ನಾನು ನೋಡ್ತಿರೋ ಹಾಗೆ davanagere-ಯಲ್ಲಿರಲಿ, ಶಿವಮೊಗ್ಗದಲ್ಲಿರಲಿ, We if we go to multi towns like Bangalore, Delhi, ಆ ಕಡೆ ಎಲ್ಲ ಹೋದರೆ ನಮಗೆ ಸಿಗತ್ತೆ. ಬಟ್ Davanagere ಯಲ್ಲಿ ನಾವು ನಿರ್ ನೋಡ್ತಿರೋ ಹಾಗೆ ಫಸ್ಟ್ ಟೈಮೇ ಇಲ್ಲಿ ನೋಡೋಕೆ ಸಿಗ್ತಿದೆ.
ಲೋ ಕಾಸ್ಟ್ ಹೈ ಕ್ವಾಲಿಟಿ ಫರ್ನಿಚರ್ಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ Davanagere ಯಲ್ಲಿ ಅತಿ ದೊಡ್ಡ ಇಂಡಸ್ಟ್ರಿಯನ್ನ ಆರಂಭಿಸಲಾಗಿದೆ. ಗ್ರಾಹಕರು ಖುದ್ದು ಇಂಡಸ್ಟ್ರಿಗೆ ಭೇಟಿ ನೀಡಿ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡು ತಮ್ಮ ಇಷ್ಟದ ಆಕಾರದ ಫರ್ನಿಚರ್ಗಳನ್ನ ಕೊಂಡೊಯ್ಯಬಹುದು. ಇನ್ನು kitchen interior, living room interior, bedroom interior ಅನ್ನು ಖುದ್ದು ಅಳತೆ ತೆಗೆದುಕೊಂಡು ನಿರ್ಮಿಸಿಕೊಡುತ್ತಾರೆ. ಅಲ್ಲದೆ ಕರಾರು ಒಕ್ಕದ ವುಡ್ ಕಾರ್ವಿಂಗ್ ಮೂಲಕ ಫಿನಿಶಿಂಗ್ ಕೊಡ್ತಾರೆ. ಅಪಾರ್ಟ್ಮೆಂಟ್, ಆಸ್ಪತ್ರೆ, ಶಾಲಾ ಕಾಲೇಜು, ಹೋಟೆಲ್ ಎಲ್ಲ ಕಡೆಯೂ ಕಸ್ಟಮೈಸ್ಡ್ ಫರ್ನಿಚರ್ ನಿರ್ಮಾಣ ಮಾಡಿಕೊಡುತ್ತೇವೆ ಎನ್ನುತ್ತಾರೆ ಮಾಲೀಕರಾದ ಮಹಾವೀರ್ ಸಂಘವಿ.
ಖುಷಿ ಸುದ್ದಿ ಏನಂತ ಅಂದರೆ, ನಿಮ್ಮ Davanagere ಯಲ್ಲಿ ಒಂದು ಲಕ್ಷ ಸ್ಕ್ವೇರ್ ಫೀಟ್ನಲ್ಲಿ ಫರ್ನಿಚರ್ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಎಲ್ಲ ಥರದ ಮಾಡ್ಯುಲರ್ ಫರ್ನಿಚರು, ಅಂದರೆ ಕಿಚನಿಂದ ಹಿಡಿದು ಬೆಡ್ರೂಮು, ಲಿವಿಂಗ್ ಫರ್ನಿಚರು ಎಲ್ಲ ಇಲ್ಲಿ ಆಗುತ್ತೆ. ಅದ್ರ ಜೊತೆಲಿ home furniture, school furniture, hospital furniture ಎಲ್ಲ ರೀತಿಯನ್ನು ಮತ್ತು ನಿಮಗೆ ಅಪೇಕ್ಷೆ ಪಡುವ ರೀತಿಯಲ್ಲಿ ಫರ್ನಿಚರನ್ನು ತಯಾರುಪಡಿಸುತ್ತೇವೆ. ಅಫೋರ್ಡಬಲ್ ಪ್ರೈಸು, ಒಳ್ಳೆ ಕ್ವಾಲಿಟಿ, ಆಮ್ಯಾಗೆ ಇದೆಲ್ಲ ಸ್ಕಿಲ್ಡ್ ಲೇಬರ್ಸು ಮತ್ತು technology wise German machines, Italian machines ಎಲ್ಲ ಇದ್ದಾವೆ. ನಿಮಗೆ ಅಕ್ಯುರಸಿ ಕೊಡಬೇಕು ಅಂತ ಒಂದು ಆಸೆಯಿಂದ ಈ ಘಟಕೋತ್ಸವ ಪ್ರಾರಂಭ ಮಾಡಿದ್ದೀವಿ. ಧನ್ಯವಾದಗಳು.
ನಮ್ಮದು ಅಂಬಿಕಾ ಇಂಡಸ್ಟ್ರಿ ಬಂದುಬಿಟ್ಟು ಪೂರ್ತಿ ಟೈಲರ್ ಮೇಡ್ ಫರ್ನಿಚರು. ಕಸ್ಟಮರಿಗೆ ಹೆಂಗೆ ಬೇಕು ಹಂಗೆಲ್ಲ ನಾವು ಮಾಡಿಕೊಡ್ತೀವಿ. ಸೊ ಟೋಟಲ್ ಒಂದು ಸಣ್ಣ ಐಟಮಿಂದ ದೊಡ್ಡ ಐಟಮ್ ತನಕ ಏನೇನು ಬೇಕು, ಏನು ಮಾಡಬೇಕು, ಎವ್ರಿಥಿಂಗ್ ಕಸ್ಟಮೈಸು. ಆಮೇಲೆ ಯಾವ ಥರ ಇಂಟೀರಿಯರು, ಇವಾಗ ಇಂಟೀರಿಯರ್ ಒಳಗೆ ಭಾಳ ಅಪ್ಗ್ರೇಡ್ ಆಗೈತಿ. ಸೊ ಬಂದುಬಿಟ್ಟು ಪೂರ್ತಿ ಜರ್ಮನ್ ಮಷೀನಿಂದ ಮಾಡ್ತಿರ್ತೀವಿ ನಾವು. ಆಮೇಲೆ ಏನಾದರೂ ಹೋಲ್ಸೇಲ್ ಡೀಲಿಂಗು ಎಲ್ಲ ಏನು ರೀತಿ ಫರ್ನಿಚರ್ ಒಳಗೆ one stop solution Ambika industries. Visit ಮಾಡಿರಿ, ಶೋರೂಮಿಗೆ ಬರ್ರಿ, ಫ್ಯಾಕ್ಟ್ರಿಗೆ ಬರ್ರಿ, ವಿಸಿಟ್ ಮಾಡಿರಿ. ನಾವೆಲ್ಲ ರೀತಿಯಲ್ಲಿ ನಿಮಗೆ ಸಪೋರ್ಟ್ ಮಾಡ್ತೀವಿ. Table, chair, office table, kitchen interior, wardrobes, dining sections, ಬೇರೆದೆಲ್ಲ office table, cot, bedroom set, living furniture, total ಬಂದುಬಿಟ್ಟು ನಾವು ಎಲ್ಲದಕ್ಕೂ ಡೈನಿಂಗ್ ಸೆಕ್ಷನ್ಸು ಎಲ್ಲದಕ್ಕೂ ನಾವು ಸಪೋರ್ಟ್ ಮಾಡೋ ಥರ ಇದ್ದೀವಿ. ಸೊ ಯಾವುದಾದ್ರು ರೀತಿಯದು ಬೇಕು ಅಂತ ಅಂದರೆ ನಮ್ಮ ಹತ್ರ ವಿಸಿಟ್ ಮಾಡಿರಿ. ಸೋಫಾ ಸ್ಟಾರ್ಟ್ ಆಗೋದು ರೇಟು ಒಂದು ಇಪ್ಪತ್ತ್ಮೂರು ಸಾವಿರದಿಂದ ಸ್ಟಾರ್ಟು, ಇಪ್ಪತ್ತೆರಡು ಸಾವಿರದಿಂದ ಸ್ಟಾರ್ಟು. ಬಟ್ ಏನೈತಿ ಮೇನ್ ಕಸ್ಟಮೈಸು, ಏನು ಸೈಜಲ್ಲಿ ಕೊಡಬೇಕು, ಏನು ಮಾಡಬೇಕು, ಅದೆಲ್ಲ ಪೂರ್ತಿ ಟೈಲರ್ ಮೇಡ್ ಫರ್ನಿಚರು. ಹಾಂ, ಫ್ರಮ್ ಸ್ಟಾರ್ಟಿಂಗ್ ಬೇಸಿಕ್ ಪ್ರೈಸಿಂದ ಹೈಯರ್ ಪ್ರೈಸ್ ಎಲ್ಲ ರೀತಿಯಲ್ಲಿ ನಿಮಗೆ ಅಫೋರ್ಡೆಬಿಲಿಟಿ ಸಿಗುತ್ತೆ. ಹಾಂ, ಎಲ್ಲ ವರ್ಗದಲ್ಲಿ ಎಲ್ಲ ಎಲ್ಲರಿಗೂ ಸಿಗುತ್ತೆ ನಿಮಗೆ ಏನೈತಿ ಏನು ಮಾಡ್ಬೇಕು.
ಒಟ್ಟಾರೆ Davanagere ಯಲ್ಲಿ ಪ್ರಾರಂಭಗೊಂಡಿರುವ ಅಂಬಿಕಾ ಫರ್ನಿಚರ್ ಗ್ರಾಹಕರನ್ನ ತನ್ನತ್ತ ಸೆಳೆದುಕೊಳ್ಳುತ್ತಿದೆ. ಗ್ರಾಹಕನ ಅನುಕೂಲ ಅಪೇಕ್ಷೆಗೆ ತಕ್ಕಂತೆ ಎಲ್ಲಾ ಮಾದರಿಯ ಫರ್ನಿಚರ್ಗಳನ್ನು ಒದಗಿಸುತ್ತಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.